ನಾನು ಸರ್ ಮೊದಲನೇದಾಗಿ ಸಹಕಾರ ಕ್ಷೇತ್ರದ ಸದಸ್ಯರಿಗೆ ಮತ್ತು ಸಹಕಾರ ಕ್ಷೇತ್ರನ ಬೆಂಬಲ ಮಾಡಿರ್ತಕ್ಕಂಥ ಜಿಲ್ಲೆಯ ಏಳು ತಾಲೂಕಿನ ಸಮಗ್ರ ಜನಕ್ಕೆ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮೊದಲನೇದಾಗಿ ಅಭಿನಂದನೆ ಈ ಮಟ್ಟಕ್ಕೆ ಪ್ಯಾಕ್ಸಿಂದ ಮತ್ತು ಮನ್ಮೂಲ ಆಯಿತು ಡಿ ಸಿ ಬ್ಯಾಂಕು ಇಡೀ ಇತಿಹಾಸದಲ್ಲಿ ಎಂಟು ಜನ ಏಕಾಏಕಿ ಇನಾನಿಮಸ್ ಆಗಿ ಅಂಥ ಒಂದು ವಾತಾವರಣ ಇವತ್ತು ಒಂದು ಆಗ್ಬೋದು ಟೆಕ್ನಿಕಲ್ಲಾಗಿ ಒಂದು ಉಳಿದಿದೆ ಅದು ಸೇರಿದ್ರೆ ಒಂಬತ್ತಾಗುತ್ತೆ ಮೂರು ಎಲೆಕ್ಷನ್ಗೆ ಹೋಗುತ್ತೆ ಸೊ ಈ ಒಂದು ಇತಿಹಾಸ ಇದಕ್ಕೆ ಇಂಡೈರೆಕ್ಟಾಗಿ ನಾನಿರ್ಬೋದು ನಮ್ಮ ಶಾಸಕರುಗಳಿರ್ಬೋದು ನಮ್ಮ ಪಕ್ಷದ ಅಧ್ಯಕ್ಷರುಗಳಿರ್ಬೋದು ಪಕ್ಷದ ಮುಖಂಡರು ಇರ್ಬೋದು ಎಲ್ಲರೂ ಜವಾಬ್ದಾರಿ ತಗೊಂಡು ಮಾಡಿದ್ದೀವಿ ಅದು ಸೆಕೆಂಡ್ರಿ ನಮಗೆ ಈ ಕ್ಷೇತ್ರದ ಒಂದು ಶಂಕರೇಗೌಡರು ಹಾಕಿದ್ದಂಥ ಬೋನಾರ್ ಸಹಕಾರ ಕ್ಷೇತ್ರವನ್ನು ಗಟ್ಟಿ ಮಾಡಲಿ ಮೇಲೆ ಚೌಡಯ್ಯನವರು ಭಾಳ ವರ್ಷ ಅದನ್ನು ಮುನ್ನಡೆಸ್ಕೊಂಡ್ಬಂದಂಥವರು ಇವತ್ತು ಬಹುಶಃ ಎಲ್ ಏನಾಗುತ್ತೆ ನಾನು ನಾನು ಸಹಕಾರ ಕ್ಷೇತ್ರದಿಂದ ಬಂದಿಲ್ಲ ನಾನು ಸ್ಥಳೀಯ ಪಂಚಾಯಿತಿಯಿಂದ ಬಂದಿದ್ದೀನಿ ಈಗ ರವಿ ಡೈರೆಕ್ಟಾಗಿ ಎಮ್ ಎಲ್ ಆಗಿದ್ದಾರೆ ಸಹಕಾರ ಕ್ಷೇತ್ರ ತುಂಬ ಜನಕ್ಕೆ ಹತ್ತಿರವಾಗಿರ್ತಕ್ಕಂಥ ಕ್ಷೇತ್ರ ಜನರಿಗೆ ತುಂಬ ಸಹಾಯ ಮಾಡಲಿಕ್ಕೆ ಅವಕಾಶ ಇರ್ತಕ್ಕಂಥ ಕ್ಷೇತ್ರ ಈ ಕ್ಷೇತ್ರ ನಮಗೆ ಸಂಪೂರ್ಣವಾಗಿ ನಮ್ಮ ಬೆಂಬಲದಲ್ಲಿ ನಮ್ಮ ಸಪೋರ್ಟಲ್ಲಿ ನಮ್ಮ ಜೊತೆಯಲ್ಲಿ ನಮಗೆ ಜಿಲ್ಲೆಯಲ್ಲಿ ಒಂದು ದೊಡ್ಡ ಶಕ್ತಿ ಇವತ್ತು ಭಾಳ ಜನ ರಾಜಕೀಯವಾಗಿ ಮಾತನಾಡ್ತಾರೆ ಒಬ್ಬ ಗೆಲ್ಲೋದು ಮುಖ್ಯ ಅಲ್ಲ ಯಾವ್ಯಾವುದೋ ಗಾಳಿಲಿ ತೂರ್ಕೊಂಡು ಗೆಲ್ಬೋದು ಅಥವಾ ಯಾವುದೋ ಕ್ಯಾಲ್ಕುಲೇಷನಲ್ಲೂ ಗೆಲ್ಬೋದು ನಾನು ರವಿ ನರೇಂದ್ರ ಸ್ವಾಮಿ ಬಾಬಣ್ಣ ಉದಯ್ ಸೊ ಎಲ್ಲ ಗೆದ್ದುಬಿಟ್ಟು ದರ್ಶನ್ ಪುಟ್ಟಣೆ ಎಲ್ಲ ಗೆದ್ದು ಬಟ್ ಆದರೆ ನಾವು ಗೆದ್ದಾದ ಮೇಲೆ ನಾವು ಅಧಿಕಾರ ಮಾಡ್ತಕ್ಕಂಥದ್ದಲ್ಲ ನಮ್ಮ ಜೊತೆ ನಮ್ಮ ಗೆಲುವಿಗೆ ಕಾರಣಕರ್ತರಾದಂಥ ಪಕ್ಷದ ಕಾರ್ಯಕರ್ತರನ್ನ ಲೀಡ್ರನ್ನ ಅವರಿಗೆ ರಾಜಕೀಯವಾಗಿ ಶಕ್ತಿ ತುಂಬದಿದೆಯಲ್ಲ ಅದು ನಿಜವಾದಂಥ ಪಕ್ಷದ ನಾಯಕತ್ವದ ಲಕ್ಷಣ ಅದನ್ನು ನಾವು ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಬಹುಶಃ ಅತಿ ಹೆಚ್ಚು ಜಿಲ್ಲೆಗೆ ನಮ್ಮ ಚೇರ್ಮನ್ ಬೋರ್ಡು ಅಧ್ಯಕ್ಷ ಸ್ಥಾನವನ್ನು ಕೊಡಿಸಿದ್ವಿ ಹಿರಿಯವರಾದಂಥ ನಮ್ಮ ಸೀನಿಯರ್ ಲೀಡ್ರು ಆತ್ಮಾನಂದವರ ಶಾಸಕರಲ್ಲಿ ಇಬ್ಬರಿಗೆ ನರೇಂದ್ರ ಸ್ವಾಮಿಗೆ ಭಾವಣ್ಣ ಕೊಡ್ತಕ್ಕಂಥದ್ದಾಗಲಿ ಸೊ ದಿನೇಶ್ ಗೂಳುಗೌಡಗೆ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಕ್ಷೇತ್ರದವರು ಎಮ್ ಎಲ್ ಸಿ ಮಾಡಿ ಮತ್ತೆ ಅವರಿಗೆ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷನ ಮಾಡ್ತಕ್ಕಂಥದ್ದು ಡಾಕ್ಟ್ರು ಹೊಸ್ದಾಗ್ ಪಕ್ಷಕ್ಕೆ ಬಂದಂಥವ್ರಿಗೆ ಒಂದು ಅವಕಾಶ ಕೊಡ್ತಕ್ಕಂಥದ್ದು ಅದಲ್ಲದಲೇ ಬ್ಯಾಕ್ವರ್ಡ್ಗೆ ಎಸ್ ಸಿ ಎಸ್ ಟಿಗೆ ಅವಕಾಶ ಕೊಟ್ಟಿಲ್ಲ ಅಂತ ಅಂದಾಗ ಬಹುಶಃ ಮೂರ್ತಿಯವರಿಗೆ ಎಸ್ ಸಿ ಎಸ್ ಟಿ ಕಮಿಷನ್ ಚೇರ್ಮನ್ ಮಾಡಿದ್ದು ಮತ್ತು ನಮ್ಮ ವಿಜಯಲಕ್ಷ್ಮಿ ರಘುನಂದನ್ಗೆ ಉಪಾಧ್ಯಕ್ಷರು ಮಾಡ್ತಕ್ಕಂಥದ್ದು ಖಾದಿ ಇದರಲ್ಲಿ ನಮ್ಮ ನಾಗೇಂದ್ರನಿಗೆ ಹಿಂದುಳಿದ ವರ್ಗದವ್ರಿಗೆ ಸೊ ಒಂದು ಸಮಿತಿ ಅಧ್ಯಕ್ಷರು ಮಾಡ್ತಕ್ಕಂಥದ್ದು ಮೂಢ ಅಧ್ಯಕ್ಷನ ಒಂದು ಮುಸ್ಲಿಮ್ ವರ್ಗದ ಯುವಕನಿಗೆ ಕೊಟ್ಟಿರ್ತಕ್ಕಂಥದ್ದು ಮತ್ತು ನಮ್ಮ ಪಕ್ಷದಲ್ಲಿ ಕಳೆದ ಏಳೆಂಟು ವರ್ಷದಿಂದ ನಮ್ಮ ಜೊತೆಯಲ್ಲಿ ಸಾಥ್ ಕಟ್ಕೊಂಡು ಹೋರಾಟ ಮಾಡಿದಂಥ ಸಿ ಡಿ ಗಂಗಾಧರವ್ರಿಗೆ ಮಂಡ್ಯ ಶುಗರ್ ಫ್ಯಾಕ್ಟ್ರಿಯ ಅಧ್ಯಕ್ಷರು ಮಾಡಿರ್ತಕ್ಕಂಥದ್ದು ಇವೆಲ್ಲ ಜೊತೆಗೆ ಮನ್ಮೂಲ್ನಲ್ಲೂ ಸಹ ಇವತ್ತು ಸೊ ಗಣನೀಯವಾಗಿ ನಾವು ಗೆಲುವನ್ನು ಸಾಧನೆ ಮಾಡಿ ಅದರಲ್ಲೂ ಭಾಳ ಮುಖ್ಯವಾಗಿ ನೂರಾರು ಕೋಟಿಯನ್ನು ರೈತರಿಗೆ ಬಡ್ಡಿ ಇಲ್ಲಲೇ ಸಾಲ ವಿತರಣೆ ಮಾಡ್ತಕ್ಕಂಥದ್ದು ಮಹಿಳೆಯರಿಗೆ ಮಹಿಳಾ ಸಂಘಗಳಿಗೆ ರೈತರುಗಳಿಗೆ ಟ್ಯಾಕ್ಸ್ ಮೂಲಕ ಕೊಡ್ತಕ್ಕಂಥ ಒಂದು ಅವಕಾಶ ಇರ್ತಕ್ಕಂಥ ಮಂಡ್ಯ ಡಿ ಸಿ ಸಿ ಬ್ಯಾಂಕಿಗೆ ಇವತ್ತು ನಮ್ಮ ಜೋಗಿಗೌಡರು ಜೊತೆಯಲ್ಲಿ ನಮ್ಮ ಎಲ್ಲ ಸದಸ್ಯರು ಒಳ್ಳೆಯ ಉತ್ತಮವಾದಂಥ ಕೆಲಸ ಮಾಡಿದರು ಅವರು ಐದು ವರ್ಷ ಏನು ನಮ್ಮ ಸರ್ಕಾರ ಬಂದ ಮೇಲೆ ಬದಲಾವಣೆ ಆದಂಥ ಹಿನ್ನೆಲೆಯಲ್ಲಿ ಅವನ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಹಿನ್ನೆಲೆಯಲ್ಲಿ ಇವತ್ತು ನಮ್ಮೆಲ್ಲ ಶಾಸಕರು ನಮ್ಮ ಪಕ್ಷದ ಮುಖಂಡರುಗಳು ಇವತ್ತು ಜನರ ಆಶೀರ್ವಾದದಿಂದ ಅದರಲ್ಲೂ ಸಹಕಾರ ಕ್ಷೇತ್ರದ ಒಂದು ಸಂಪೂರ್ಣ ಬೆಂಬಲದೊಂದಿಗೆ ಹನ್ನೆರಡರಲ್ಲಿ ಇವತ್ತು ಎಂಟು ಅಧಿಕೃತವಾಗಿ ಘೋಷಣೆ ಆಗಿದೆ ಇವತ್ತು ಒಂದು ಘೋಷಣೆ ಆಗ್ತಕ್ಕಂಥದ್ದಿದೆ ಒಂಬತ್ತು ಇನ್ನು ಮೂರು ಚುನಾವಣೆ ಆಗಿದೆ ಇದು ಇತಿಹಾಸವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಅದು ಯಾರು ಕೇಂದ್ರದ ಉಕ್ಕಿನ ಸಚಿವರಿರುವಂಥ ಕ್ಷೇತ್ರ ಕೇಂದ್ರದ ಉಕ್ಕು ಮತ್ತು ಗಣಿಯನ್ನು ಮಾಡ್ತಾ ಇರತಕ್ಕಂಥ ಸ ಮತ್ತು ಜಿಲ್ಲೆಯಲ್ಲಿ ಜನತಾದಳ ಪ್ರಬಲವಾಗಿದೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಅವ್ರಂಗೆ ಲೆಕ್ಕಿಕೆ ಇಲ್ಲ ಕಾಂಗ್ರೆಸ್ ಅಂತಾರಲ್ಲ ಹಂಗೆ ಹೇಳೋಕ್ಕಲ್ಲ ನಾನು ಪ್ರಬಲವಾಗಿದೆ ಪ್ರಬಲವಾಗಿದೆ ಬಿ ಜೆ ಪಿ ಸಪೋರ್ಟ್ ತಗೊಂಡಿದ್ದಾರೆ ಇಷ್ಟಿದ್ರೂ ನಮ್ಮ ಜನ ಇದು ಮಾಡಿದ್ದಾರೆ ಅದಕ್ಕೋಸ್ಕರ ನನಗೆ ಇಡೀ ಜಿಲ್ಲೆಯ ಎಲ್ರಿಗೂ ನನ್ನ ಜೆಡಿಎಸ್ ನೋಡಿ ಚುನಾವಣೆನ ಗೆದ್ದ ತಕ್ಷಣ ಇಗ್ಗೋದು ಚುನಾವಣೆ ಸೋದ ತಕ್ಷಣ ಓಡೋಗೋದು ಎರಡೂ ತಪ್ಪು ಮಹಾ ಅಪರಾಧ ನಾನು ನಾಗಮಂಗಲದಲ್ಲಿ ಮೊನ್ನೆ ನೋಡಿದೆ ಕೆ ಪಿ ಸಿ ಎಮ್ ಎಸ್ ಅಲ್ಲಿ ಹನ್ನೆರಡಕ್ಕೆ ಹನ್ನೊಂದು ಗೆದ್ದವರು ನಮ್ಮವರು ಸಮಾಧಾನವಾಗವ್ರೆ ಒಂದು ಗೆದ್ದಿರೋರು ಏನು ಇಡೀ ರಾಜ್ಯ ಎಲ್ಲ ಸುತ್ತಿದ್ರು ನೋಡಿರ್ಬೇಕು ನೀವು ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಹಂಗಲ್ಲ ಆದರೆ ಅದಕ್ಕೇನೋ ಬೇರೆ ಥರ ಅರ್ಥ ಇದೆ ಅದನ್ನು ಹೇಳ್ಬಾರ್ದು ಮಾಧ್ಯಮದ ಮುಂದೆ ನಾನು ಸೊ ಆ ಥರ ನಾವು ಹಿಗ್ಗಕ್ಕೆ ಹೋಗಲ್ಲ ಇದೊಂದು ಅವಕಾಶ ಅಂತೀವಿ ಇದೊಂದು ಜವಾಬ್ದಾರಿ ಅನ್ಕೊತೀವಿ ನಾವು ಕೆಲಸ ಮಾಡ್ತೀವಿ ಜನಪರ ಜನರ ಹತ್ರ ಹೋಗಕ್ಕೆ ಅವಕಾಶ ಇದೆ ಕೆಲಸ ಮಾಡ್ತೀವಿ ಇದನ್ನು ಅವ್ರು ಸರೆಂಡರ್ ಆದರು ಅವ್ರು ಫೇಲ್ ಆದರು ನಾವೇನೋ ಆಗಿಬಿಟ್ಟೋ ಅವೆಲ್ಲ ನನಗೆ ಹೇಳೋದಕ್ಕೆ ಇಷ್ಟ ಆಗಲ್ಲ ಕುಮಾರಸ್ವಾಮಿ ಅವರು ಹೇಳ್ತಿದ್ರು ಸರ್ ಜೆ ಡಿ ಎಸ್ನ ಆಗಲ್ಲ ಮುಕ್ಸಕ್ಕೆ ಆಗಲ್ಲ ನೋಡ್ತಿದ್ರೆ ನೀವು ಜೆಡಿಎಸ್ನ ಮುಕ್ಸಕ್ಕೆ ನಾವು ಜೆ ಡಿ ಎಸ್ ಮುಗಿಸೋಕ್ಕೆ ಖಂಡಿತ ಹೋಗಲ್ಲ ನಾವು ನಾನು ನಾನು ಅಷ್ಟೇ ಜೆ ಡಿ ಎಸ್ ಅಲ್ಲಿ ಇದ್ದಾಗ ನಾನು ಜಿಲ್ಲಾ ಇದ್ದಾಗಲೇ ಜಿಲ್ಲೆಯಲ್ಲಿ ನೂರಾರು ಯುವಕರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ನಾನು ಮಾಡ್ತಿದ್ದೆ ಇವತ್ತು ಇವತ್ತು ನನಗೆ ಕಾಂಗ್ರೆಸ್ಸು ಇಷ್ಟೊಂದು ಜವಾಬ್ದಾರಿ ಕೊಟ್ಟು ಗುರ್ತಿಸಿದೆ ಸೊ ಹಾಗಾಗಿ ನಮ್ಮೆಲ್ಲ ಸ್ನೇಹಿತರು ಸೊ ಶಾಸಕರಿರ್ಬೋದು ಮಾಜಿ ಶಾಸಕರುಗಳಿರ್ಬೋದು ನಮ್ಮ ಪಕ್ಷ ಇರ್ಬೋದು ಇವತ್ತು ನಾವು ಒಂದು ಟೀಮ್ ಆಗಿ ಕೆಲಸ ಮಾಡ್ತೀವಿ ಆ ಟೀಮ್ ವರ್ಕ್ ಇದೆಯಲ್ಲ ನಾನು ಅನ್ನೋದು ಬಿಟ್ಟು ನಾವು ಅಂತ ಅಂದರೆ ಅದರಲ್ಲಿ ಒಂದು ದೊಡ್ಡ ಶಕ್ತಿ ಇದೆ ಹಾಗಾಗಿ ನಮಗೆ ಬಹುಶಃ ಸ್ವಾಮಿ ಒಂದು ನೆಪ ಮಾತ್ರ ನನ್ನ ಜೊತೆಯಲ್ಲಿ ನಿಂತಿರ್ತಕ್ಕಂಥ ಮುಖಂಡರುಗಳು ಅಸಂಖ್ಯಾತ ಕಾರ್ಯಕರ್ತರು ಸಾರ್ವಜನಿಕರು ಇವ ಜಿಲ್ಲೆಯ ಅಭಿವೃದ್ಧಿ ಸರ್ಕಾರದ ಕಾರ್ಯಕ್ರಮಗಳು ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರು ನೇತೃತ್ವದಲ್ಲಿ ನಡೀತಾ ಇರತಕ್ಕಂಥ ಅನೇಕ ಕಾರ್ಯಕ್ರಮಗಳು ಇವೆಲ್ಲವೂ ಸಹ ಇವತ್ತು ನಮಗೆ ದಿನೇ ದಿನೇ ಶಕ್ತಿ ತುಂಬ್ತಾ ಇದೆ ಮತ್ತು ನಾನು ಜನತಾದಳದ ಲೀಡ್ ಸ್ಥಳೀಯ ಲೀಡರ್ಗಳಿಗಾಗಲಿ ಲೋಕಸಭಾ ಸದಸ್ಯರಿಗಾಗಲಿ ನಾನು ಟೀಕೆ ಮಾಡೋಕ್ಕೋಗಲ್ಲ ನನಗೆ ಅಭ್ಯಾಸ ಇಲ್ಲ ಈಗ ನಾವೇನಾರು ಈ ಪರಿಸ್ಥಿತಿಲಿ ಇದ್ದರೆ ನಾವೇನಾರೂ ಒಂಬತ್ತಕ್ಕೆ ಒಂಬತ್ತು ಅವ್ರು ಇನಾನಿಮಸ್ ಆಗಿ ನಾವೇನಾರ ಒಂದೂ ನಾವು ಗೆಲ್ದಲೆ ಅಥವಾ ಚುನಾವಣೆಗೆ ಈ ಥರ ಪರಿಸ್ಥಿತಿ ಇದ್ದರೆ ನಾನು ರವಿ ದಿನೇಶು ಜೋಗಿಗೌಡ ಎಲ್ಲ ಒಂದು ಗಟ್ಟಲೆ ಊರು ಬಿಡ್ಬೇಕಾಗಿತ್ತು ಅವರ ಕಾರ್ಯಕರ್ತರು ಹಂಗೆ ತೀಗ್ಸೋರು ಅವ್ರ ನಾಯಕರು ಹಂಗೆ ತೀಗ್ಸೋರು ಲಘುವಾಗೂ ಮಾತಾಡೋರು ಏನೇ ಅದೇ ಇದಾರೆ ಹಾಂ ನಿನ್ನಾದಿಯಾಗಿ ಊರು ಬಿಡಬೇಕಾಗಿತ್ತು ನಾವು ಅವ್ರು ಯಾರನ್ನೂ ಟೀಕೆ ಮಾಡಲ್ಲ ಯಾರನ್ನೂ ಲಘುವಾಗಿ ಮಾತಾಡೋಲ್ಲ ಸೊ ಚುನಾವಣೆ ಅಂದರೆ ಸ್ಪೋರ್ಟಿವ್ ಆಗಿ ತಗೋಬೇಕು ಬಟ್ ಆದರೆ ಇದನ್ನು ಮುಂದಾದ್ರೂ ಜನತಾದಳದಕ್ಕೆಲ್ಲ ಕೆಲವರು ಎಲ್ಲರೂ ಹೇಳೋಲ್ಲ ಎಂಥ ಕೆಲವರು ಈ ಚೇಷ್ಟೆ ಮಾಡ್ತಾರಲ್ಲ ಚೇಷ್ಟೆ ಬಿಟ್ಟು ಸೋಲು ಗೆಲುವು ಪ್ರಜಾಪ್ರಭುತ್ವದಲ್ಲಿ ಕಾಮನ್ನಾಗಿ ತೊಗೊಂಡು ಸ್ವಲ್ಪ ಜಿಲ್ಲೆ ಜನರ ಜಿಲ್ಲೆ ದೃಷ್ಟಿಯಿಂದ ಕೆಲಸ ಮಾಡೋದು ಕಲಿಬೇಕು ಅಂತೇಳಿ ಅವ್ರದ್ದು ಕೊಡುಗೆ ಜಿಲ್ಲೆಗೆ ಏನು ಅಂತ ಹೇಳ್ಬೇಕು ನಾ ಯಾರು ಸರ್ ಓಡ್ಸೋಕ್ಕೆ ನಾವ್ಯಾರು ಸರ್ ಓಡ್ಸೋಕ್ಕೆ ಹೇಳಿದ್ರಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನನ್ನ ಬಿಜಿ ಒತ್ತಡದಲ್ಲಿ ನಮ್ಮ ಕುಟುಂಬದಲ್ಲಿ ಸೊ ನಾಲ್ಕೈದು ಜನ ಕೆಲಸ ಮಾಡ್ತಾರೆ ನಮ್ಮ ಅಣ್ಣ ನನ್ನ ಹೆಂಡತಿ ನನ್ನ ಮಗ ಇನ್ನೊಬ್ರು ನಮ್ಮಣ್ಣ ನನ್ನ ಮಗ ಎಲ್ಲ ಸೊ ನಾವು ಇಲ್ಲಿವರೆಗೆ ಯಾವುದೇ ನೇರ ಚುನಾವಣೆಗೆ ನಮ್ಮ ಕುಟುಂಬದಲ್ಲಿ ಬಂದಿರಲಿಲ್ಲ ಇವನು ಪ್ರಪ್ರಥಮವಾಗಿ ಸೊಸೈಟಿಗೆ ಅನೇಕರು ನಿಂತ್ಕೊಂಡು ಮಾಡಿದ್ದಾರೆ ನಮ್ಮ ರವಿದೇ ಜಾಸ್ತಿ ನಮ್ಮ ಶಾಸಕರೇ ಅವನು ಒಂದು ಸ್ವಲ್ಪ ಏನಾದ್ರು ಒಂದು ಅವಕಾಶ ಆದರೆ ಇನ್ನೂ ಒಂದು ಸ್ವಲ್ಪ ಜನರ ಹತ್ರ ಹೋಗಕ್ಕೆ ಅನುಕೂಲ ಆಗುತ್ತೆ ನಿಮ್ಮ ಬರ್ಡನ್ ಕಡಿಮೆ ಆಗುತ್ತೆ ಅಂತ ನಮ್ಮ ದಿನೇಶ್ ಅವರು ಜೋಗಿಗೌಡರು ಇವರೆಲ್ಲ ನಿಂತ್ಕೊಂಡು ಸ್ವಲ್ಪ ಅವನಿಗೆ ಸೊಸೈಟಿ ಮೂಲಕ ಡಿ ಸಿ ಬ್ಯಾಂಕ್ ತಂದಿದ್ದಾರೆ ಅವನು ಅದನ್ನು ಹೆಂಗೆ ಉಳಿಸ್ಕೊಂಡು ಹೋಗ್ತಾನೆ ಯಾವ ರೀತಿ ಜನರ ಜೊತೆ ಬೆರಿತಾನೆ ಅನ್ನೋದು ಅವನಿಗೆ ಬಿಟ್ಟು ನಾನು ಇವತ್ತು ಅವನೇನೋ ಆಗ್ತಾನೆ ಏನೋ ಬೆಳಿತಾನೆ ಏನೋ ಹಿಂಗೆ ಆಗ್ತಾನೆ ಅಂತ ಹೇಳೋಕ್ಕಾಗಲ್ಲ ಅವನು ಎಷ್ಟರ ಮಟ್ಟಿಗೆ ಜನರ ಜೊತೆ ಲೀಡರ್ಗಳ ಜೊತೆ ನಡ್ಕೊಂಡು ಹೋಗ್ತಾರೆ ಅದ್ರ ಮೇಲೆ ಅದು ದೇವೇಗೌಡರು ನಂಗೆ ಹೇಳಿದರು ದೇವೇಗೌಡರು ಹಿಂದೆ ಬಿ ಜೆ ಪಿ ಜೊತೆ ಸವಾಸ ಮಾಡಿದಾಗ ನೋಡು ಚಲೋ ಸ್ವಾಮಿ ನೀನು ನೀ ಸ್ನೇಹಿತನೇ ಹಿಂಗೆ ಮಾಡ್ಕೊಂಡಿದ್ದೀರಾ ಯಾವ ಕಾರಣಕ್ಕೂ ನೀವು ಸಕ್ಸಸ್ ಆಗೋಲ್ಲ ನೀವು ಫೇಲ್ ಆಗ್ತೀರಾ ನೀವು ನಿಮ್ಮನ್ನು ಮುಗಿಸ್ತಾರೆ ಅವರು ಅಂತ ಹೇಳಿದರು ಅದನ್ನೇ ಹೇಳಿದ್ದೆ ನಾನು ಈಗ ರಿಫ್ಲೆಕ್ಟ್ ಆಗ್ತಾ ಇದೆಯಾ ಗೊತ್ತಿಲ್ಲ ಈಗ ಕುಮಾರಸ್ವಾಮಿ ಅವರು ಈಗ ಯಾವ ಕಾರಣಕ್ಕೂ ನಾವು ಅವ್ರ ಮಂತ್ರಿ ಆಗಿರೋದ್ರಿಂದ ಅವ್ರಿಗೆ ಅನುಕೂಲ ಆಗಿದೆಯಲ್ಲ ಮೈತ್ರಿ ಬಿಡೋದೇ ಇಲ್ಲ ಅಂತ ಹೇಳೋರ್ಲ್ಲ ಇತಿಹಾಸ ನಾನು ಮೊನ್ನೆ ಹೇಳಿದೆ ಟಿ ವಿ ಸ್ನೇಹಿತರ ಮುಂದೆ ಎಂಬತ್ತ ಮೂರ ಜನತಾ ಪರಿವಾರ ಸ್ಟಾರ್ಟ್ ಆದರೆ ಎಪ್ಪತ್ತೇಳ ಎಪ್ಪತ್ತೇಳು ಅಂತ ಕಾಣುತ್ತೆ ಅಲ್ಲಿಂದ ಇಲ್ಲಿವರೆಗೆ ಐದು ವರ್ಷ ದೇವೇಗೌಡರ ಕುಟುಂಬ ಯಾವ ಜೊತೆಯಲ್ಲಿ ಪ್ರಾರಂಭ ಮಾಡ್ತಾರೋ ಅಧಿಕಾರ ಇನ್ನೊಂದು ಚುನಾವಣೆ ಮಾಡಿಲ್ಲ ಇನ್ನೊಂದು ಚುನಾವಣೆ ಅವ್ರ ಜೊತೆಲಿ ಮಾಡಿಲ್ಲ ನೋಡೋಣ ಈ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅವರ ಸ್ನೇಹ ಇರುತ್ತಾ ಇಲ್ವ ಅಂತ ಕಾದ್ ನೋಡೋಣ ಪರಮೇಶ್ವರು ಇಲ್ಲಿ ಪ್ರದೇಶ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು ಅವರು ಭಾಳ ಸೀನಿಯರ್ ಇದ್ದಾರೆ ಸೊ ಅವ್ರು ಹೇಳ ಅವ್ರ ಹತ್ರ ಹೈಕಮಾಂಡೋ ಅಥವಾ ಎಲ್ಲ ಮುಖ್ಯಮಂತ್ರಿಗಳು ಅಥವಾ ಉಪಮುಖ್ಯಮಂತ್ರಿಗಳೋ ಮಾತನಾಡ್ಬೋದಾಯಿತು ಮಾತನಾಡಿಲ್ಲ ಅಂತ ಹೇಳಿದ್ದಾರೆ ನಾನು ಅದನ್ನು ಹೇಳಲಿಕ್ಕಾಗಲ್ಲ ಬಹುಶಃ ಹೈಕಮಾಂಡು ಮತ್ತು ನಮ್ಮ ಪಕ್ಷದ ಇಬ್ಬರು ನಾಯಕರಿದ್ದರು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅವ್ರ ಮಧ್ಯದಲ್ಲೇ ಒಳ್ಳೆ ರೀತಿನಲ್ಲಿ ತೀರ್ಮಾನ ಆಗುತ್ತೆ ಅದು ರೀಶಪಲ್ ಆಗುತ್ತೋ ನಾಯಕತ್ವ ಬದಲಾವಣೆ ಆಗುತ್ತೋ ಯಾವಾಗ ಆಗುತ್ತೆ ಅನ್ನೋ ವಿಚಾರ ಎಲ್ಲವೂ ಸಹ ನೀವು ಬಿ ಜೆ ಪಿ ಥರ ಆಗೋಲ್ಲ ಬಿ ಜೆ ಪಿನಲ್ಲಿ ಈಗ ಅಧ್ಯಕ್ಷರು ಬದಲಾವಣೆ ಮಾಡೋಕ್ಕಿಡ್ದು ಇನ್ನೂ ಆಗಿಲ್ಲ ಎತ್ನಾಳ್ನ ಮದ್ದೂರಿಗೆ ಒಂದು ಕಡೆ ಬಿ ಜೆ ಪಿಯರೇ ಲಾರಿ ಕೊಟ್ಟು ಜನ ಓಡಿಸ್ತಾರೆ ಇನ್ನೊಂದು ಕಡೆ ವಿಜೇಂದ್ರಂಗೆ ಅಶೋಕಿಗೆ ಮಾತಾಡೋಕ್ಕೆ ಬಿಡ್ತಾರೆ ನಮ್ಮಲ್ಲಿ ಹಂಗಿಲ್ಲ ನಮ್ಮಲ್ಲಿ ಒಂದೇ ಸೊ ಇಲ್ಲಿ ಸಿದ್ದರಾಮಯ್ಯನವರು ನೆನೆ ಹೇಳಿದಾರಲ್ಲ ಶಾಸಕರೇ ಶಾಸಕರು ಎಷ್ಟು ಮುಖ್ಯನೋ ಶಾಸಕರು ಎಷ್ಟು ಮುಖ್ಯನೋ ಹೈಕಮಾಂಡು ಅಷ್ಟೇ ಮುಖ್ಯ ಡಿ ಕೆ ಡಿ ಕೆ ಏನಂದ್ರು ಸಿದ್ದರಾಮಯ್ಯವ್ರು ಹೇಳಿದ್ಮೇಲೆ ನಂದು ಏನು ಅಭ್ಯಂತರ ಇಲ್ಲ ಸಿದ್ದರಾಮಯ್ಯವರು ನಮ್ಮ ಹೈಕಮಾಂಡು ನಾವು ಏನು ಹೇಳ್ತಾರೆ ಅದು ಅದರಿಂದ ನಮ್ಮಲ್ಲಿ ಎಲ್ಲ ಸಾಫ್ಟೇ ಹೈಕಮಾಂಡು ಮತ್ತು ಶಾಸಕರು ಹೇಳ್ದಂಗೆ ಅಂತ ಹೇಳಿದ್ದಾರೆ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಸಾಫ್ಟ್ ಏನೂ ಯಾರಿಗೂ ಏನು ಮಾಡಿಲ್ಲ ಸೊ ತೀರ್ಮಾನ ಒಳ್ಳೆ ರೀತಿಯಲ್ಲಿ ಆಗುತ್ತೆ ವಿನ ಯಾವುದೇ ಗೊಂದಲ ಆಗೋಲ್ಲ ಅದರಿಂದ ನಿಮಗೆ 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 ವಿರೋಧ ಪಕ್ಷದವರಿಗೆ ಯಾವ ಕಾರಣಕ್ಕೂ ನ್ಯೂಸು ಹೆಚ್ಚಿಗೆ ಖಾರವಾಗಿ ಸಿಗಲ್ಲ ಅದು ಏನ್ ತೀರ್ಮಾನ ಮಾಡ್ತಾರೋ ಏನು ತೀರ್ಮಾನ ಮಾಡಬೇಕು ಅಂತಿದ್ದರು ಹೈಕಮಾಂಡ್ ಗೊತ್ತಿಲ್ಲ ಇದುವರೆಗೆ ಹೈಕಮಾಂಡು ಪರಮೇಶ್ವರ್ ಹೇಳಿದಂಗೆ ಯಾವ ವಿಚಾರವನ್ನು ಹೊರಗಡೆ ಬಿಟ್ಟಿಲ್ಲ ಯಾರತ್ರ ಚರ್ಚೆ ಆಗಿಲ್ಲ ಯಾರಿಗೂ ಅವರು ಬಿಹಾರ್ ಚುನಾವಣೆ ಮುಗಿದ ಮೇಲೆ ಸೊ ಎರಡೂವರೆ ವರ್ಷಕ್ಕೆ ರೀಷಪಲ್ಲು ಬಹುಶಃ ಇಲ್ಲಿಂದ ಅನೇಕ ಬಾರಿ ಆಗಿದೆ ಅನೇಕ ಪಕ್ಷಗಳು ಆಡಳಿತ ಬಂದಾಗ್ಲೂ ಆಗಿದೆ ಬದಲಾವಣೆ ಆ ರೀ ಸಂದರ್ಭದಲ್ಲಿ ಏನೇನು ಚರ್ಚೆ ಆಗುತ್ತೋ ನವೆಂಬರ್ ಇಪ್ಪತ್ತನೇ ತಾರೀಕು ಮೇಲೆ ರೀಶಪಲ್ ಆಗುತ್ತೆ ಅಂತ ಮುಖ್ಯಮಂತ್ರಿ ಮುಖ್ಯಮಂತ್ರಿಯವರು ಹೇಳಿದ್ದಾರೆ ಹೌದು ಆ ಸಂದರ್ಭದಲ್ಲಿ ಏನೇನಾಗುತ್ತೆ ಯಾರನ್ನು ಬದಲಾವಣೆ ಮಾಡ್ತಾರೆ ಯಾವ ಖಾತೆ ಬದಲಾವಣೆ ಆಗುತ್ತೆ ಮಂತ್ರಿ ಡ್ರಾಪ್ ಆಗ್ತಾರೆ ಯಾರು ಹಸುಗರು ಬರ್ತಾರೆ ಎಲ್ಲವೂ ಆ ಟೈಮ್ನಲ್ಲೇ ಸಿ ಎಮ್ಗೆ ಅಧಿಕಾರ ಇರೋದು ಸಿ ಎಮ್ ಹೈಕಮಾಂಡ್ ಜೊತೆ ಮಾತಾಡ್ ಮಾಡಿ ಅದು ಗೊತ್ತಿಲ್ಲ ನಿಮ್ಮೆಲ್ರಿಗೂ ನಿಮ್ ಸಹಕಾರಕ್ಕೂ ಅಭಿನಂದನೆಗಳು ಸೊ ಇದನ್ನು ಸ್ವಲ್ಪ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ